ಈ ದಿನ ನಮ್ಮ ಬದುಕಿನ ಭಾಗವಾಗಿರುವ, ರೈತರ ಕೈ ಹಿಡಿದು ನಡೆಸುವ ಒಂದು ಮಹತ್ವದ ವಸ್ತುವಿನ ಬಗ್ಗೆ ಮಾತನಾಡೋಣ. ಅದುವೇ ಯೂರಿಯಾ ಗೊಬ್ಬರ. ಬಹುಶಃ ನಿಮ್ಮಲ್ಲಿ ಹಲವರು ಇದನ್ನು ಈಗಾಗಲೇ ಬಳಸುತ್ತಿದ್ದೀರಿ. ಆದರೆ ಇದು ಹೇಗೆ ಕೆಲಸ ಮಾಡುತ್ತದೆ, ಇದರ ಉಪಯೋಗಗಳೇನು ಮತ್ತು ಇದನ್ನು ಸರಿಯಾಗಿ ಬಳಸುವ ವಿಧಾನ ಯಾವುದು ಎಂದು ನಿಮಗೆ ತಿಳಿದಿದೆಯೇ? ಬನ್ನಿ, ಇವತ್ತು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳೋಣ. ಯೂರಿಯಾ ಅಂದರೆ ಏನು? ಯೂರಿಯಾ ಎಂದರೆ ಕೇವಲ ಒಂದು ಗೊಬ್ಬರವಲ್ಲ. ಇದು ಸಸ್ಯಗಳ ಬೆಳವಣಿಗೆಗೆ ಬೇಕಾದ ಅತ್ಯಂತ ಪ್ರಮುಖ ಪೋಷಕಾಂಶವಾದ ಸಾರಜನಕವನ್ನು ಪೂರೈಸುವ ಒಂದು ರಾಸಾಯನಿಕ ಗೊಬ್ಬರ. ನಾವು ಉಸಿರಾಡುವ ಗಾಳಿಯಲ್ಲಿ ಸುಮಾರು ಎಪ್ಪತ್ತೆಂಟು ಪ್ರತಿಶತ ಸಾರಜನಕ ಇದ್ದರೂ ಸಸ್ಯಗಳು ನೇರವಾಗಿ ಅದನ್ನು ಬಳಸಿಕೊಳ್ಳುವುದಿಲ್ಲ. ಅದಕ್ಕಾಗಿಯೇ ನಾವು ಯೂರಿಯಾ ಗೊಬ್ಬರವನ್ನು ಮಣ್ಣಿಗೆ ಸೇರಿಸುತ್ತೇವೆ. ಯೂರಿಯಾ ಗೊಬ್ಬರವು ಬಿಳಿ ಅಥವಾ ಬೂದು ಬಣ್ಣದ ಸಣ್ಣ ಹರಳಿನ ರೂಪದಲ್ಲಿ ಇರುತ್ತದೆ. ಇದು ನೀರಿನಲ್ಲಿ ಸುಲಭವಾಗಿ ಕರಗುತ್ತದೆ. ಯೂರಿಯಾದಲ್ಲಿ ಸುಮಾರು ನಲವತ್ತಾರು ಪ್ರತಿಶತ ಸಾರಜನಕ ಇರುತ್ತದೆ. ಇದು ಎಲ್ಲಾ ರಾಸಾಯನಿಕ ಗೊಬ್ಬರಗಳಲ್ಲಿ ಅತಿ ಹೆಚ್ಚು ಸಾರಜನಕವನ್ನು ಹೊಂದಿರುತ್ತದೆ. ಯೂರಿಯಾ ಹೇಗೆ ಕೆಲಸ ಮಾಡುತ್ತದೆ? ಯೂರಿಯಾವನ್ನು ಮಣ್ಣಿಗೆ ಹಾಕಿದಾಗ ಅದು ಮಣ್ಣಿನಲ್ಲಿರುವ ನೀರಿನ ಜೊತೆ ಸೇರಿ ಅಮೋನಿಯಾ ಆಗಿ ಪರಿವರ್ತನೆಯಾಗುತ್ತದೆ. ನಂತರ ಮಣ್ಣಿನಲ್ಲಿರುವ ಸೂಕ್ಷ್ಮಜೀವಿಗಳು ಈ ಅಮೋನಿಯಾವನ್ನು ಸಸ್ಯಗಳಿಗೆ ಸುಲಭವಾಗಿ ದೊರೆಯುವ ನೈಟ್ರೇಟ್ ರೂಪಕ್ಕೆ ಬದಲಾಯಿಸುತ್ತವೆ. ಸಸ್ಯಗಳು ತಮ್ಮ ಬೇರುಗಳ ಮೂಲಕ ಈ ನೈಟ್ರೇಟ್ ಅನ್ನು ಹೀರಿಕೊಂಡು ತಮ್ಮ ಬೆಳವಣಿಗೆಗೆ ಬಳಸಿಕೊಳ್ಳುತ್ತವೆ. ಈ ಸಂಪೂರ್ಣ ಪ್ರಕ್ರಿಯೆ ನಡೆಯಲು ಕೆಲವು ದಿನಗಳು ಬೇಕಾಗಬಹುದು. ಅದಕ್ಕಾಗಿಯೇ ಯೂರಿಯಾವನ್ನು ಸರಿಯಾದ ಸಮಯಕ್ಕೆ ಮತ್ತು ಸರಿಯಾದ ಪ್ರಮಾಣದಲ್ಲಿ ಬಳಸಬೇಕು. ಯೂರಿಯಾ ಗೊಬ್ಬರದ ಪ್ರಯೋಜನಗಳು. ಯೂರಿಯಾ ಬಳಸುವುದರಿಂದ ಹಲವಾರು ಪ್ರಯೋಜನಗಳಿವೆ. ಅವುಗಳನ್ನು ಒಂದೊಂದಾಗಿ ನೋಡೋಣ. ಒಂದು, ವೇಗದ ಬೆಳವಣಿಗೆ. ಯೂರಿಯಾದಲ್ಲಿರುವ ಸಾರಜನಕವು ಸಸ್ಯಗಳ ಬೆಳವಣಿಗೆಯನ್ನು ವೇಗಗೊಳಿಸುತ್ತದೆ. ಸಸ್ಯಗಳು ಚಿಕ್ಕದಿರುವಾಗ ಯೂರಿಯಾವನ್ನು ಹಾಕಿದರೆ ಅವು ಬೇಗನೆ ಎತ್ತರವಾಗಿ ಬೆಳೆಯುತ್ತವೆ. ಎರಡು, ಎಲೆಗಳ ಹಸಿರು ಬಣ್ಣ ಹೆಚ್ಚಿಸುವುದು. ಸಸ್ಯಗಳ ಎಲೆಗಳಲ್ಲಿರುವ ಹಸಿರು ಬಣ್ಣಕ್ಕೆ ಕ್ಲೋರೋಫಿಲ್ ಎಂಬ ಅಂಶ ಕಾರಣ. ಈ ಕ್ಲೋರೋಫಿಲ್ ಉತ್ಪಾದನೆಗೆ ಸಾರಜನಕ ಅತ್ಯಗತ್ಯ. ಯೂರಿಯಾ ಹಾಕುವುದರಿಂದ ಎಲೆಗಳು ಹೆಚ್ಚು ಹಸಿರಾಗಿ ಹುಲುಸಾಗಿ ಕಾಣುತ್ತವೆ. ಮೂರು, ಹೆಚ್ಚಿದ ಇಳುವರಿ. ಆರೋಗ್ಯಕರ ಸಸ್ಯಗಳು ಉತ್ತಮ ಇಳುವರಿ ನೀಡುತ್ತವೆ. ಯೂರಿಯಾದಿಂದ ಸಸ್ಯಗಳ ಕಾಂಡಗಳು ದಪ್ಪವಾಗುತ್ತವೆ ಮತ್ತು ಎಲೆಗಳು ಹುಲುಸಾಗಿರುತ್ತವೆ. ಇದರಿಂದ ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆ ಉತ್ತಮವಾಗಿ ನಡೆದು ಇಳುವರಿ ಹೆಚ್ಚುತ್ತದೆ. ನಾಲ್ಕು, ಯಾವುದೇ ಬೆಳೆಗೆ ಸೂಕ್ತ. ಯೂರಿಯಾ ಗೊಬ್ಬರವನ್ನು ಬಹುತೇಕ ಎಲ್ಲಾ ಬೆಳೆಗಳಿಗೂ ಬಳಸಬಹುದು. ಭತ್ತ, ಗೋಧಿ, ಮೆಕ್ಕೆಜೋಳ, ಕಬ್ಬು, ತರಕಾರಿಗಳು ಮತ್ತು ಹಣ್ಣುಗಳ ಬೆಳೆಗಳಿಗೆ ಇದು ವಿಶೇಷವಾಗಿ ಸೂಕ್ತವಾಗಿದೆ. ಐದು, ಆರ್ಥಿಕವಾಗಿ ಲಾಭದಾಯಕ. ಯೂರಿಯಾ ಗೊಬ್ಬರವು ತುಲನಾತ್ಮಕವಾಗಿ ಅಗ್ಗವಾಗಿ ಲಭ್ಯವಿರುವುದರಿಂದ ರೈತರಿಗೆ ಆರ್ಥಿಕ ಹೊರೆ ಕಡಿಮೆ ಇರುತ್ತದೆ. ಯೂರಿಯಾ ಬಳಸುವ ಸರಿಯಾದ ವಿಧಾನ. ಯೂರಿಯಾವನ್ನು ಸರಿಯಾದ ರೀತಿಯಲ್ಲಿ ಬಳಸದಿದ್ದರೆ ಅದರ ಪರಿಣಾಮ ಕಡಿಮೆಯಾಗುತ್ತದೆ. ಆದ್ದರಿಂದ ಈ ಕೆಳಗಿನ ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಒಂದು, ಸಮಯಕ್ಕೆ ಸರಿಯಾಗಿ ಹಾಕಿ. ಯೂರಿಯಾವನ್ನು ಸಾಮಾನ್ಯವಾಗಿ ಬೆಳೆಗೆ ಮೊದಲ ಬಾರಿ ನಾಟಿ ಮಾಡಿದ ಹದಿನೈದು ಇಪ್ಪತ್ತು ದಿನಗಳ ನಂತರ ಮತ್ತು ಎರಡನೇ ಬಾರಿ ಹೂವು ಬಿಡುವ ಹಂತದಲ್ಲಿ ಹಾಕಬೇಕು. ಇದರಿಂದ ಗರಿಷ್ಠ ಲಾಭ ಪಡೆಯಬಹುದು. ಎರಡು, ಪ್ರಮಾಣವನ್ನು ಗಮನಿಸಿ. ಅತಿಯಾಗಿ ಯೂರಿಯಾ ಬಳಸಿದರೆ ಗಿಡಗಳು ಉರುಳಬಹುದು ಮತ್ತು ಎಲೆಗಳು ಹಳದಿಯಾಗಿ ಕಾಯಿಗಳು ಚಿಕ್ಕದಾಗಬಹುದು. ಆದ್ದರಿಂದ ನಿಮ್ಮ ಬೆಳೆ ಮತ್ತು ಮಣ್ಣಿನ ವಿಧಕ್ಕೆ ಅನುಗುಣವಾಗಿ ಕೃಷಿ ತಜ್ಞರ ಸಲಹೆ ಪಡೆಯುವುದು ಉತ್ತಮ.
ಮೂರು, ಆರ್ದ್ರ ಮಣ್ಣಿಗೆ ಬಳಸಿ. ಯೂರಿಯಾವನ್ನು ನೀರು ಹಾಯಿಸುವ ಮೊದಲು ಅಥವಾ ಮಳೆ ಬಂದ ನಂತರ ಹಾಕಿದರೆ ಅದು ಮಣ್ಣಿನಲ್ಲಿ ಸುಲಭವಾಗಿ ಕರಗುತ್ತದೆ ಮತ್ತು ಸಸ್ಯಗಳಿಗೆ ಬೇಗನೆ ಲಭ್ಯವಾಗುತ್ತದೆ. ನಾಲ್ಕು, ಸಂಜೆ ಸಮಯದಲ್ಲಿ ಬಳಸಿ. ಬಿಸಿಲು ಇರುವಾಗ ಯೂರಿಯಾ ಹಾಕಿದರೆ ಅದರಲ್ಲಿರುವ ಸಾರಜನಕ ಅನಿಲ ರೂಪದಲ್ಲಿ ಹಾರಿಹೋಗಬಹುದು. ಆದ್ದರಿಂದ ಸಂಜೆ ಸಮಯದಲ್ಲಿ ಹಾಕುವುದು ಉತ್ತಮ. ಯೂರಿಯಾ ಅಭಾವ ಮತ್ತು ಸರ್ಕಾರಿ ಕ್ರಮಗಳು. ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಯೂರಿಯಾ ಗೊಬ್ಬರದ ಅಭಾವದ ಬಗ್ಗೆ ಹಲವಾರು ಸುದ್ದಿಗಳನ್ನು ನಾವು ನೋಡಿದ್ದೇವೆ. ಕೆಲವು ಸಂದರ್ಭಗಳಲ್ಲಿ ಯೂರಿಯಾ ಸಿಗದೆ ರೈತರಿಗೆ ತೊಂದರೆಯಾಗಿತ್ತು. ಆದರೆ ಸರ್ಕಾರವು ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಒಂದು, ಪೂರೈಕೆ ಹೆಚ್ಚಳ. ಕೇಂದ್ರ ಸರ್ಕಾರವು ರಾಜ್ಯಕ್ಕೆ ಹೆಚ್ಚುವರಿ ಯೂರಿಯಾ ಪೂರೈಸಲು ಕ್ರಮ ಕೈಗೊಂಡಿತು. ಇದರಿಂದ ಗೊಬ್ಬರದ ಲಭ್ಯತೆ ಹೆಚ್ಚಾಯಿತು. ಎರಡು, ರೈತರಿಗೆ ನೇರ ವಿತರಣೆ. ಗೊಬ್ಬರವನ್ನು ನೇರವಾಗಿ ರೈತರಿಗೆ ತಲುಪಿಸಲು ಸಹಕಾರಿ ಸಂಘಗಳು ಮತ್ತು ಕೃಷಿ ಕೇಂದ್ರಗಳ ಮೂಲಕ ವ್ಯವಸ್ಥೆ ಮಾಡಲಾಯಿತು. ಮೂರು, ನಿಯಂತ್ರಣ. ಗೊಬ್ಬರವನ್ನು ಕೃತಕವಾಗಿ ಅಭಾವ ಸೃಷ್ಟಿಸಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವುದನ್ನು ತಡೆಯಲು ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಯಿತು. ಈ ಕ್ರಮಗಳಿಂದಾಗಿ ಇತ್ತೀಚೆಗೆ ಯೂರಿಯಾ ಅಭಾವದ ಸಮಸ್ಯೆ ಕಡಿಮೆಯಾಗಿದ್ದು, ರೈತರಿಗೆ ಸಕಾಲದಲ್ಲಿ ಗೊಬ್ಬರ ಸಿಗುತ್ತಿದೆ. ಇದು ನಮ್ಮ ಕೃಷಿ ಕ್ಷೇತ್ರಕ್ಕೆ ಸಿಕ್ಕ ದೊಡ್ಡ ಸಮಾಧಾನ. ಯೂರಿಯಾ ಮತ್ತು ಪರಿಸರ. ಯೂರಿಯಾವನ್ನು ಅತಿಯಾಗಿ ಬಳಸಿದರೆ ಅದು ಪರಿಸರದ ಮೇಲೆ ಕೆಲವು ನಕಾರಾತ್ಮಕ ಪರಿಣಾಮಗಳನ್ನು ಬೀರಬಹುದು. ಹೆಚ್ಚಾದ ಸಾರಜನಕವು ಅಂತರ್ಜಲ ಸೇರಿ ಅದನ್ನು ಕಲುಷಿತಗೊಳಿಸಬಹುದು. ಆದ್ದರಿಂದ ಕೇವಲ ಯೂರಿಯಾ ಮಾತ್ರವಲ್ಲದೆ ಸಾವಯವ ಗೊಬ್ಬರಗಳು, ಜೈವಿಕ ಗೊಬ್ಬರಗಳನ್ನು ಕೂಡ ಬಳಸಿ ಮಣ್ಣಿನ ಆರೋಗ್ಯವನ್ನು ಕಾಪಾಡುವುದು ಮುಖ್ಯ. ಸಮತೋಲಿತ ಗೊಬ್ಬರ ಬಳಕೆ ಉತ್ತಮ ಇಳುವರಿಗೆ ಮತ್ತು ಸುಸ್ಥಿರ ಕೃಷಿಗೆ ಅತ್ಯಗತ್ಯ. ಯೂರಿಯಾ ಗೊಬ್ಬರ ರೈತರಿಗೆ ಒಂದು ಶಕ್ತಿಶಾಲಿ ಸಾಧನ. ಅದನ್ನು ಸರಿಯಾಗಿ ಮತ್ತು ಜವಾಬ್ದಾರಿಯಿಂದ ಬಳಸಿದರೆ ಅದು ನಮ್ಮ ಭೂಮಿಗೆ ಮತ್ತು ನಮ್ಮ ಬೆಳೆಗಳಿಗೆ ಹೊಸ ಜೀವ ತುಂಬುತ್ತದೆ. ಕೃಷಿ ಒಂದು ವಿಜ್ಞಾನ. ನಾವು ಕೇವಲ ಕೆಲಸ ಮಾಡುವುದಲ್ಲ, ಅದನ್ನು ವೈಜ್ಞಾನಿಕವಾಗಿ ಅರ್ಥ ಮಾಡಿಕೊಂಡು ಮುಂದುವರೆದರೆ ಯಶಸ್ಸು ನಮ್ಮದಾಗುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ರೈತ ಮಿತ್ರರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಜೈ ಕಿಸಾನ್.